ಹಾಯ್, ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತಿನ ವ್ಲಾಗ್ ಶಾಪಿಂಗ್ ವ್ಲಾಗ್ ಆಗಿರುತ್ತೆ. ಯುಗಾದಿ ಹಬ್ಬ, ಹೊಸ ವರ್ಷಕ್ಕೆ ಬಟ್ಟೆ ತೊಗೊಳ್ದೇ ಇರೋದಕ್ಕಾಗುತ್ತಾ? ಶಾಪಿಂಗ್ ಅಂದರೆ ನನಗೆ ತುಂಬಾ ಇಷ್ಟ. ಆಲ್ಮೋಸ್ಟ್ ಹೆಣ್ಮಕ್ಳಿಗೆ ಶಾಪಿಂಗ್ ಅಂದ್ರೆ ತುಂಬ ಇಷ್ಟ ಅಲ್ವಾ? ಅದರಲ್ಲೂ ಈ ಬಟ್ಟೆ ಶಾಪಿಂಗು, ಜ್ಯುವೆಲ್ರಿ ಶಾಪಿಂಗು ಅಂದರೆ ತುಂಬಾ ಇಷ್ಟ. ಈ ವರ್ಷ ಯುಗಾದಿ ಹಬ್ಬಕ್ಕೆ ನಾನು ಯಾವ ರೀತಿ ಶಾಪಿಂಗ್ ಮಾಡಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ. ಫ್ಯಾಮಿಲಿ ಫುಲ್ ಶಾಪಿಂಗ್ ಆಗಿದೆ, ಎಲ್ಲರದು ತೋರಿಸ್ತೀನಿ. ಒಂದು ಸ್ಕರ್ಟ್ ತೊಗೊಂಡೆ, ತುಂಬಾ ಚೆನ್ನಾಗಿತ್ತು, ಬಟ್ಟೆನೂ ತುಂಬಾ ಚೆನ್ನಾಗಿತ್ತು. ಹಾಗೆ ಇದು ಕೋಆರ್ಡ್ ಸೆಟ್ಟು, ಕಲ್ಲರು ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು. ಕಲರು ಚೆನ್ನಾಗಿತ್ತು, ಕ್ವಾಲಿಟಿನೂ ಚೆನ್ನಾಗಿತ್ತು. ಕಾಲರ್ ನೆಕ್ ಬಂದಿದೆ, ಸ್ಲೀವ್ಲೆಸ್ ಇದೆ. ಸ್ಲೀವ್ಲೆಸ್ ಇದ್ರೂ ಒಳಗಡೆ ಸ್ಲೀವ್ ಕೊಟ್ಟಿದ್ದಾರೆ, ಬೇಕು ಅಂದರೆ ಹಾಕೋಬೋದು. ಮತ್ತು ಬ್ಯಾಕ್ ಟೈಯಿಂಗ್ ಕೂಡ ಇದೆ, ಸ್ಟಿಚಿಂಗ್ ಮಾಡಿಸೋ ಅವಶ್ಯಕತೆ ಇಲ್ಲ, ಎಷ್ಟಕ್ಕೆ ಬೇಕೋ ಅಷ್ಟು ಫಿಟ್ಟಿಂಗ್ ಮಾಡ್ಕೋಬೋದು. ಪ್ಯಾಂಟ್ ಬಂದು ಪ್ಲಾಜೋ ಪ್ಯಾಂಟು. ಮತ್ತು ಒಂದು ಶಾರ್ಟ್ ಟಾಪ್ ತೊಗೊಂಡೆ, ಜೀನ್ಸಿಗೂ ಆಗುತ್ತೆ ಸ್ಕರ್ಟು ಆಗುತ್ತೆ ಅಂದ್ಬಿಟ್ಟು ಇದೊಂದು ಟಾಪ್ ತೊಗೊಂಡೆ. ಪ್ಯಾಟ್ರನ್ ಇಷ್ಟ ಆಯಿತು ಮತ್ತು ಸಾಫ್ಟಾಗಿತ್ತು ಬಟ್ಟೆನೂ, ಕ್ವಾಲಿಟಿನೂ ಇಷ್ಟ ಆಯಿತು. ಇನ್ನು ಇನ್ನೊಂದು ಇದು ಸಿಂಗಲ್ ಪೀಸು, ತುಂಬಾ ಚೆನ್ನಾಗಿತ್ತು ಬಟ್ಟೆ, ಸಾಫ್ಟಾಗಿತ್ತು, ಕ್ವಾಲಿಟಿನೂ ಚೆನ್ನಾಗಿತ್ತು. ಹಾಗೆ ಇದಕ್ಕೆ ಬ್ಯಾಕು ಫುಲ್ ಎಲಾಸ್ಟಿಕ್ ಕೊಟ್ಟಿದ್ದಾರೆ, ಹಾಗಾಗಿ ಬಾಡಿ ಫಿಟ್ಟಿಂಗ್ ಕೂರುತ್ತೆ, ಚೆನ್ನಾಗಿ ಕಾಣುತ್ತೆ. ಸ್ಲೀವ್ಗೂ ಎಲಾಸ್ಟಿಕ್ ಇತ್ತು, ನೆಕ್ ಡಿಸೈನ್ ಚೆನ್ನಾಗಿತ್ತು. ಇನ್ನು ಕೆಳಗಡೆ ಅಂಬ್ರೆಲಾ ಶೇಪ್ ಇತ್ತು. ಬಟ್ಟೆ ಬಂದು ತುಂಬಾ ಸಾಫ್ಟಾಗಿತ್ತು, ಹಾಗೆ ತುಂಬ ಇಷ್ಟ ಆಯಿತು ಅಂತ ತೊಗೊಂಡೆ. ಒಂದು ಜೊತೆ ತೊಗೊಂಡಿದ್ದೆ, ಅದು ಮಿಸ್ ಆಗಿತ್ತು. ಇನ್ನು ನನ್ನ ಬಟ್ಟೆ ಕಲೆಕ್ಷನ್ ಮುಗೀತು. ಇನ್ನು ಇದು ನಮ್ಮ ಅತ್ತೆಗೆ ತೊಗೊಂಡಿರೋದು ಸ್ಯಾರಿ. ಎರಡು ಸ್ಯಾರಿ ತೊಗೊಂಡ್ವಿ. ಅದರಲ್ಲಿ ಇದೊಂದು ಲೈಟ್ ಕಲರು. ಸ್ಯಾರಿ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಕ್ವಾಲಿಟಿ ಮತ್ತು ಆ ಕಲರ್ ಡಿಸೈನ್ ನೋಡಿ ನಂಗೆ ಸಖತ್ ಇಷ್ಟ ಆಯಿತು ಅಂತ ತೊಗೊಂಡೆ. ಇನ್ನು ಕೆಳಗಡೆ ಇದು ದೊಡ್ಡ ಬಾರ್ಡ್ರು ಬಂದಿದೆ, ಮೇಲ್ಗಡೆ ಚಿಕ್ಕದಾಗಿದೆ ಬಾರ್ಡ್ರು. ಅತ್ತೆಗೂ ಚೆನ್ನಾಗಿ ಕಾಣುತ್ತೆ ಅಂತ ತೊಗೊಂಡೆ. ಪಲ್ಲು ಅಲ್ಲಿ ಗೋಲ್ಡ್ ಜರಿ ಡಿಸೈನ್ ಇತ್ತು. ಹಾಗೆಯೇ ಫುಲ್ ಸ್ಯಾರಿ ಈ ಥರ ಇದೆ. ಇನ್ನು ಬ್ಲೌಸ್ ಪೀಸು ಅಷ್ಟೇ ಚೆನ್ನಾಗಿತ್ತು. ಬ್ಲೌಸ್ ಸ್ವಲ್ಪ ಡಿಸೈನ್ ಚೇಂಜ್ ಇತ್ತು. ಸ್ಯಾರಿ ಬಾರ್ಡ್ರು ನೋಡಿ ಈ ಥರ ಇದೆ, ಚೆನ್ನಾಗಿ ಕಾಣ್ತಾ ಇತ್ತು. ಇನ್ನು ಮೇಲ್ಗಡೆ ಅಷ್ಟೇ ಚಿಕ್ಕ ಬಾರ್ಡ್ರು, ಕೆಳಗಡೆ ದೊಡ್ಡದು ಬಾರ್ಡ್ರು. ಇದು ಬ್ಲೌಸ್ ಪೀಸು. ಬ್ಲೌಸ್ ಪೀಸ್ ನೋಡಿರಿ ಈ ಥರ ಇತ್ತು, ಚೆನ್ನಾಗಿತ್ತು. ಮತ್ತು ಇನ್ನೊಂದು ಸ್ಯಾರಿ ಬಂದ್ಬಿಟ್ಟು ಬ್ಲೂ ಕಲರು, ಒಂಥರ ಸಿಲ್ವರ್ ಕಲರ್ ಜರಿ ಇತ್ತು, ಅದಕ್ಕೆ ಸಖತ್ತಾಗಿ ಕಾಣ್ತಾ ಇತ್ತು. ಇನ್ನು ಕಲರ್ ಮಾತ್ರ ತುಂಬ ಇಷ್ಟ ಆಯಿತು. ಬ್ಲೂ ಕಲರು ನೋಡಿದ ತಕ್ಷಣ ಇಷ್ಟ ಆಯಿತು. ಇದಕ್ಕೂ ಅಷ್ಟೇ ಕೆಳಗಡೆ ದೊಡ್ಡದು ಬಾರ್ಡ್ರು ಬಂದಿದೆ, ಫ್ಲವರ್ ಫ್ಲವರ್ ಡಿಸೈನಲ್ಲಿ, ಮೇಲ್ಗಡೆ ಚಿಕ್ಕದಾಗಿ ಬಾರ್ಡ್ರು ಕೊಟ್ಟಿದ್ದರು. ಪಲ್ಲು ನೋಡಿ, ಪಲ್ಲು ಎಷ್ಟು ಸಖತ್ತಾಗಿ ಗ್ರ್ಯಾಂಡ್ ಲುಕ್ ಇದೆ ಅಂತ. ನಾನು ಅಲ್ಲಿ ಓಪನ್ ಮಾಡಿ ನೋಡಿರಲಿಲ್ಲ, ಇಲ್ಲಿ ಮನೆಗೆ ಬಂದು ನೋಡಿದ್ದು. ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು. ಬಟ್ಟೆ ಎಲ್ಲ ಮುಟ್ಟಿ ನೋಡ್ತಾ ಇದ್ದೆ, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಅಂತ. ಇನ್ನು ಫುಲ್ ಸ್ಯಾರಿ ಬಂದು ಪಟ್ಟು ಬುಟ್ಟ ಬುಟ್ಟ ಡಿಸೈನ್ ಇದೆ. ಇದು ಬ್ಲೌಸ್ ಪೀಸು ನೋಡಿ, ಬ್ಲೌಸ್ ಪೀಸು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ, ಸ್ಲೀವಿಗೆ ದೊಡ್ಡ ಬಾರ್ಡ್ರ್ ಕೊಟ್ಟಿದ್ದಾರೆ. ಕ್ವಾಲಿಟಿ ತುಂಬ ಚೆನ್ನಾಗಿತ್ತು, ಮೆತ್ತ ಮೆತ್ತಗೆ ಸಖತ್ತಾಗಿತ್ತು ಮಾತ್ರ. ಇನ್ನು ನಮ್ಮ ಮಾವರಿಗೆ ಎರಡು ಶರ್ಟ್ ತೊಗೊಂಡ್ವಿ, ಪ್ಯಾಂಟ್ ತೊಗೊಂಡಿಲ್ಲ. ರೀಸೆಂಟಾಗಿ 3-4 ಪ್ಯಾಂಟ್ ಪೀಸಸ್ ಇದ್ದು ಹಬ್ಬಕ್ಕೆ ತಂದವು, ಸೊ ಅವನ್ನ ಸ್ಟಿಚ್ ಮಾಡಿಸ್ಕೊಟ್ಟಿದ್ವಿ. ಹಾಗಾಗಿ ಎರಡು ರೆಡಿ ಶರ್ಟ್ ತೊಗೊಂಡ್ವಿ. ಅವರಿಗೆ ಡಲ್ ಕಲರ್ ಇಷ್ಟಪಡ್ತಾರೆ, ಹಾಗಾಗಿ ಅವರಿಗೆ ಡಲ್ ಕಲರಲ್ಲಿ ಎರಡು ಶರ್ಟ್ ತೊಗೊಂಡು ಬಂದ್ವಿ. ಈ ಕಲರ್ ಒಂದು, ಇನ್ನೊಂದು ಕ್ರೀಮ್ ಕಲರು, ಹಾಫ್ ವೈಟ್ ಬರುತ್ತೆ ಇದು. ನೆಕ್ಸ್ಟು ನಮ್ಮ ಮನೆಯವರ ಕಲೆಕ್ಷನ್ಸು ಡೈಲಿ ವೇರ್ಗೂ ಇರಲಿ ಅಂತ ತೊಗೊಂಡಿದ್ದಾರೆ ಸ್ವಲ್ಪ ಜಾಸ್ತಿ.
ಇದಾಗಿತ್ತು ಇವತ್ತಿನ ವ್ಲಾಗು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಮಾಡಿ.